ಬೆಳಗಿನ ಶುಭೋದಯಗಳು ಫ್ರೆಂಡ್ಸ್. ಎಲ್ಲರದ್ದು ಕಾಫಿ ಆಯಿತಾ? ಸರಿ, ಕಾಫಿ ಆಗಿದ್ರೆ ದಯವಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿ ನಿಮ್ಮ ನಿಮ್ಮ ಕೆಲಸಕ್ಕೆ ಹೊರಡಿ. ನಾನು ಹೊರಡ್ತೀನಿ, ಬಾಯ್. ಸೊ ನಾನು ಹೊರಟೆ ನನ್ನ ಕಾಯಕವೇ ಕೈಲಾಸ ಅನ್ನೋ ಕೆಲಸಕ್ಕೆ. ಸೊ ನಿಮಗೆ ಮೀಟ್ರ್ ಎಂತಕ್ಕೆ ತೋರಿಸ್ತೀನಿ ಅಂದರೆ, ಮೊನ್ನೆ ಹೇಳಿದೆ ಅತಿ ಸ್ಪೀಡಾಗಿ ಹೋಗ್ತೀನಿ, 90ರಲ್ಲಿ ಹೋಗ್ತೀನಿ ಅಂತ. ಎಲ್ಲ ಸುಳ್ಳು, ಸಾರಿ, ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ನನ್ನ ನಂಬ್ಕೊಂಡು ನನ್ನೇ ನಂಬ್ಕೊಂಡಿರೋ ಕುಟುಂಬಗಳು ಮನೇಲಿದ್ದಾವೆ. ವೀಡಿಯೋಗೋಸ್ಕರ ಹಂಗೆ ಹಾಕಿದೆ. ಸೊ ಎಲ್ಲ ಫುಲ್ ಆಗ್ಬಿಟ್ರ, sorry.
A few moments later, 2,000 years.
ಅಂತೂ ಇಂತೂ ಸೈಟ್ ಹತ್ರ ಹೋದ್ವಿ. ಅಣ್ಣನ ಗಾಡಿ ರೆಡಿ ಮಾಡ್ಕೊಳ ನೀನು ಅಂದ್ಬಿಟ್ಟು ನಾನು ಪ್ಲಾಟ್ಫಾರಮ್ ರೆಡಿ ಮಾಡ್ತಾಯಿದ್ದೆ ಒಳಗಡೆ, ಕಾಂಪೌಂಡ್ ಒಳಗಡೆ.
ಬದುಕೋದಿಕ್ಕೆ ವಿದ್ಯೆ ಯಾಕ್ ಮಗ?
ಸೊ ಕೆಲಸವನ್ನು ಕಲ್ಸೋ ಗಂಟೆ ಏನು ಕೆಲಸ ಇರೋಲ್ಲ, ಇದನ್ನಾರ ಪ್ಲಾಟ್ಫಾರಮ್ ರೆಡಿ ಮಾಡ್ಕೊಳ್ಳಮ್ಮ ಅಂತ ರೆಡಿ ಮಾಡ್ಕೊಳ್ಳಮ್ಮ ಅಂತ ನೀಟಾಗಿ ರೆಡಿ ಮಾಡ್ಕೊತಿದ್ದೆ.
ದಿಮಾಕ್ ಇರ್ಬೇಕು, ಗುಂಡಿಗೆಲ್ ದಮ್ಮಿರ್ಬೇಕು. ಹುಲಿ ಸಿಂಹಗಳೇನು ಓದ್ಕೊಂಡಿದಾವ?
ಯಾವನೋ ಒಬ್ಬ ಹೇಳ್ತಾ ಇದ್ನ, ಓ ನಿಮ್ಗೇನು ಬಿಡುಗರು ದುಡ್ಡು ಬೇಜಾನು ಮಾಡ್ತೀರಾ ಮಾಡ್ತೀರಾ ಅಂತ.
ಭರ್ಜರಿಯಾಗಿ ಬದುಕ್ತಿಲ್ವಾ? ನೀನು ಕೂಡ ಹಾಗೆ ಇರ್ಬೇಕು, ಅರ್ಥ ಆಯ್ತಾ?
ಅಪ್ಪ ಸ್ವಾಮಿ, ಕೆಲಸ ಮಾಡೋಕ್ಕೂ ಸಹಿ, ಸೋಕಿ ಮಾಡೋಕ್ಕೂ ಸಹಿ, ಅದಂತೂ ಬರ್ಕೊಟ್ಬಿಡ್ತೀನಿ.
ಬದುಕೋದಿಕ್ಕೆ ವಿದ್ಯೆ ಯಾಕ್ ಮಗ? ದಿಮಾಕ್ ಇರ್ಬೇಕು, ಗುಂಡಿಗೆಲ್ ದಮ್ಮಿರ್ಬೇಕು.
ಸೋಕಿ ಮಾಡೋಕೆ ನಿಂತ್ಕೊಂಡ್ರೆ ನಿಮ್ಮ ತಾತ ನಾನು, ಆಯಿತಾ?
ಹುಲಿ ಸಿಂಹಗಳೇನು ಓದ್ಕೊಂಡಿದಾವ?
ಯಾರೋ ಹೇಳಿದರು, ಇಂಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ಅಷ್ಟೇ.
ಭರ್ಜರಿಯಾಗಿ ಬದುಕ್ತಿಲ್ವಾ?
ಸೊ ಇದು ಇವತ್ತಿನ ವರ್ಕು, ಕಾಂಪೌಂಡ್ ವರ್ಕ್ ಇದು.
ನೀನು ಕೂಡ ಹಾಗೆ ಇರ್ಬೇಕು, ಅರ್ಥ ಆಯ್ತಾ?
ಸೊ ಇದು ಲಂತ್ ಬಂದು ವಾಕ್ ಹೋಗಿ 34 ಅಡಿ ಉದ್ದ ಐತೆ, ಸಾರಿ 45 ಅಡಿ ಉದ್ದ ಐತೆ.
ಬದುಕೋದಿಕ್ಕೆ ವಿದ್ಯೆ ಯಾಕ್ ಮಗ? ದಿಮಾಕ್ ಇರ್ಬೇಕು, ಗುಂಡಿಗೆಲ್ ದಮ್ಮಿರ್ಬೇಕು.
ಇದು ಬಂದು 28 ಅಡಿ ಉದ್ದ ಐತೆ.
ಹುಲಿ ಸಿಂಹಗಳೇನು ಓದ್ಕೊಂಡಿದಾವ?
ಸೊ ಇವತ್ತು ಕಂಪ್ಲೀಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಮಾಡೇ ಮಾಡ್ತೀನಿ.
ಭರ್ಜರಿಯಾಗಿ ಬದುಕ್ತಿಲ್ವಾ?
ಹಾಗೆ ವೀಡಿಯೋ ನೋಡ್ಕೊಳ್ಳಿ, ಸುಮ್ಮ ಸುಮ್ಮನೆ ನೋಡ್ಕೊಬೇಡಿ, ಹಂಗೆ ಲೈಕ್ ಮಾಡ್ಕೊಳ್ಳಿ, ಫಾಲೋ ಅಂತೂ ಮಾಡ್ಕೊಳ್ಳೇಬೇಕು ನೀವು.
ನೀನು ಕೂಡ ಹಾಗೆ ಇರ್ಬೇಕು, ಅರ್ಥ ಆಯ್ತಾ? ಬದುಕೋದಿಕ್ಕೆ ವಿದ್ಯೆ ಯಾಕ್ ಮಗ?
ಯಾಕಂದರೆ ಇದು ಶ್ರಮ ಬೀಳೋ ಕೆಲಸ.
ದಿಮಾಕ್ ಇರ್ಬೇಕು, ಗುಂಡಿಗೆಲ್ ದಮ್ಮಿರ್ಬೇಕು.
ಯಾವ ಕುಣಿಯೋ ಡ್ಯಾನ್ಸು ಅರ್ಧಂಪರ್ಧಂ ಚಡ್ಡಿ ಹಾಕೋ ಕುಣಿಯೋದಲ್ಲ ಇದು.
ಹುಲಿ ಸಿಂಹಗಳೇನು ಓದ್ಕೊಂಡಿದಾವ?
ಕಷ್ಟಪಟ್ಟು ದುಡಿ ಬೆವರು ಸುರಿಸೋ ಕೆಲಸ ಇದು.
ಭರ್ಜರಿಯಾಗಿ ಬದುಕ್ತಿಲ್ವಾ?
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ.
ನೀನು ಕೂಡ ಹಾಗೆ ಇರ್ಬೇಕು, ಅರ್ಥ ಆಯ್ತಾ?
ನಮಸ್ಕಾರ ಕಣ ನೀನು.
ಸೊ ಗಾಡಿ ರೆಡಿ ಆಯಿತು, ಅಣ್ಣ ರೆಡಿ ಮಾಡಿ ಕೊಟ್ಟನ.
ಬದುಕೋದಿಕ್ಕೆ ವಿದ್ಯೆ ಯಾಕ್ ಮಗ?
ನಾನಂತೂ ಲಾಕ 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 ನಾನು ರೆಡಿ ಮಾಡ್ತಾಯಿದ್ದೆ.
ದಿಮಾಕ್ ಇರ್ಬೇಕು, ಗುಂಡಿಗೆಲ್ ದಮ್ಮಿರ್ಬೇಕು.
ಏನು ಲಾಕ ಲಾಕ ಅಂತ ರೆಡಿ ಮಾಡ್ರು ಸುಧಾ ಬಿಸಿಲು ಹಾಕ ರುಬ್ತಾಯಿತ್ತು ಕಣ ಹೋಗಪ್ಪ ನಮಗೆ.
ಹುಲಿ ಸಿಂಹಗಳೇನು ಓದ್ಕೊಂಡಿದಾವ?
ಅಷ್ಟೊಂದು ಅರಿ ಬಿಸಿಲಿತ್ತು.
ಭರ್ಜರಿಯಾಗಿ ಬದುಕ್ತಿಲ್ವಾ?
ಯಾಕೋ ನಿನ್ನೆ ಮೊನ್ನೆಯಿಂದ ಫುಲ್ ಬಿಸಿಲು ಬಿಸಿಲು ಹೆವಿ ಹೊಡಿತಾಯಿತ್ತು.
ನೀನು ಕೂಡ ಹಾಗೆ ಇರ್ಬೇಕು, ಅರ್ಥ ಆಯ್ತಾ?
ಸೊ ಏನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸನೇ ಅಷ್ಟು.
ಬದುಕೋದಿಕ್ಕೆ ವಿದ್ಯೆ ಯಾಕ್ ಮಗ?
ಬಿಸಿಲು ಮಳೆ ಅಂದನೇ ಗೇಯ್ತಾ ಇರಬೇಕು, ಯಾಕಂದರೆ ಜೀವನ ಸಾಗಬೇಕಲ್ಲ.
ದಿಮಾಕ್ ಇರ್ಬೇಕು, ಗುಂಡಿಗೆಲ್ ದಮ್ಮಿರ್ಬೇಕು.
ಸೊ ನಮ್ಮನ್ನೇ ನಂಬ್ಕೊಂಡು ನಮ್ಮ ಕುಟುಂಬಗಳು ಕಾಯ್ಕೊಂಡಿದ್ದೇವೆ ಪಾಪ, ಏನು ಮಾಡೋಕ್ಕಾಗಲ್ಲ.
ಹುಲಿ ಸಿಂಹಗಳೇನು ಓದ್ಕೊಂಡಿದಾವ? ಭರ್ಜರಿಯಾಗಿ ಬದುಕ್ತಿಲ್ವಾ?
ಶ್ರಮ ಅಂದರೆ ಕಾಯಕವೇ ಕೈಲಾಸ ಅಂತ ನಂಬಿರೋ ನಾನು.
ನೀನು ಕೂಡ ಹಾಗೆ ಇರ್ಬೇಕು, ಅರ್ಥ ಆಯ್ತಾ?
ಯಾವನ ಹತ್ರ ಸಾಲ ಮಡಿಬೇಕಾಗಿಲ್ಲ, ಕೈ ಕಟ್ಕೊಂಡು ನಿಂತ್ಕೋಬೇಕಾಗಿಲ್ಲ, ನಾನೇ ರಾಜ.
ಬದುಕೋದಿಕ್ಕೆ ವಿದ್ಯೆ ಯಾಕ್ ಮಗ?
ಸೊ ಅದನ್ನು ಮುಗಿಸ್ಕೊಂಡು ನಾವು ತಿಂಡಿಗೆ ಮಾಡ್ಕೊಳ ಬಾಣ ಅಂದ್ಬಿಟ್ಟು ನಾಷ್ಟಕ್ಕೆ ಹೋದ್ವಿ.
ದಿಮಾಕ್ ಇರ್ಬೇಕು, ಗುಂಡಿಗೆಲ್ ದಮ್ಮಿರ್ಬೇಕು.
ಸೊ ಅಲ್ಲಿ ನೋಡಿ, ಅದೇ ಸ್ಪೆಷಲ್ ಏನಿಲ್ಲ, ರಸಬಾಳೆಹಣ್ಣು ಸ್ಪೆಷಲು.
ಹುಲಿ ಸಿಂಹಗಳೇನು ಓದ್ಕೊಂಡಿದಾವ? ಭರ್ಜರಿಯಾಗಿ ಬದುಕ್ತಿಲ್ವಾ?
ಅಜ್ಜಿಯವರು ಮುಂದ್ಗಡೆ ಮನೆಯವ್ರು ಕೊಟ್ಟರು, ತಗೊಳ್ಳಿ ನಮ್ಮದೇ ಗೊನೆ ಕೊನೆ ಕೂದಿದೆ ಅಂತ.
ನೀನು ಕೂಡ ಹಾಗೆ ಇರ್ಬೇಕು, ಅರ್ಥ ಆಯ್ತಾ?
ಸರಿ ಕೊಡಮ್ಮ ಅಂದ್ಬಿಟ್ಟು ಇಸ್ಕೊಂಡ್ವಿ.
ಬದುಕೋದಿಕ್ಕೆ ವಿದ್ಯೆ ಯಾಕ್ ಮಗ?
ಸೊ ಜಾಸ್ತಿ ನೋಡ್ಬೇಕಂಡ್ರಪ್ಪ, ಅದು ಬೇರೆ ಕಣ್ಣು ಹಸ್ರಾಗ್ಬಿಟ್ಟು ಒಟ್ಟಿಗೆ ಹೊತ್ಕೊಬಿಡೋದು.
ದಿಮಾಕ್ ಇರ್ಬೇಕು, ಗುಂಡಿಗೆಲ್ ದಮ್ಮಿರ್ಬೇಕು. ಸಿಂಹಗಳೇನು ಓದ್ಕೊಂಡಿದಾವ?
ನೋಡಿ, ಬಾಳೆಹಣ್ಣಿಗಿರೋ ಬೆಲೆ ಸಿಪ್ಪೆಗಿಲ್ಲ, ಹಾಗೆ ಮನುಷ್ಯನಿಗಿರೋ ಬೆಲೆ ಮಾಡೋ ಕೆಲಸಕ್ಕೆ ಇಲ್ಲ.
ಭರ್ಜರಿಯಾಗಿ ಬದುಕ್ತಿಲ್ವಾ? ನೀನು ಕೂಡ ಹಾಗೆ ಇರ್ಬೇಕು, ಅರ್ಥ ಆಯ್ತಾ? ಬದುಕೋದಿಕ್ಕೆ ವಿದ್ಯೆ ಯಾಕ್ ಮಗ?
ಹಂಗಾಗೈತೆ ಇವತ್ತಿನ ಪರಿಸ್ಥಿತಿ.
ದಿಮಾಕ್ ಇರ್ಬೇಕು, ಗುಂಡಿಗೆಲ್ ದಮ್ಮಿರ್ಬೇಕು.
ನಿಜ ಅಲ್ವಾ? ನಿಜ. ಅದು ನನ್ನ ಅನುಭವದ ಮಾತು.
ಹುಲಿ ಸಿಂಹಗಳೇನು ಓದ್ಕೊಂಡಿದಾವ?
ಏನು ಮಾಡ್ತೀರಾ?
ಭರ್ಜರಿಯಾಗಿ ಬದುಕ್ತಿಲ್ವಾ?
ಗುರು, ದುಡ್ಡು ಕೊಟ್ರೆ ಸಿನಿಮಾ ನೋಡ್ಬೋದು, ದುಡ್ಡು ಮಾಡು, ಜನರ ನಾಟಕ ನೋಡ್ಬೋದು.
ನೀನು ಕೂಡ ಹಾಗೆ ಇರ್ಬೇಕು, ಅರ್ಥ ಆಯ್ತಾ?
ಸೊ ಆ ಕಡೆ ಪ್ಲಾಟ್ಫಾರ್ಮ್ ಮುಗಿಸ್ಕೊಂಡು ಈ ಕಡೆ ಪ್ಲಾಟ್ಫಾರ್ಮ್ ಅಂತೂ ಬಂದೆ. ಯಾಕಂದರೆ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ ವೀಡಿಯೋನ, ಯಾಕಂದರೆ ಹೆವಿ ಲೆಂತ್ ಆಗ್ಬಿಡುತ್ತೆ, ಸುಮ್ಮನೆ ನೋಡೋದೇ ನೋಡ್ತೀರಾ ಅಂದ್ಬಿಟ್ಟು ಇದಾಗುತ್ತೆ. ನೋಡಿ, ವರ್ಕು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಭಾಳ ಜನ ಏನೇನೋ ಹೇಳ್ತಾರೆ. ಭಾಳ ಜನ ನಿಮ್ಗೇನು ಬಿಡಯ್ಯ, ಒಂದು ಕಣ್ಣು ಇಟ್ಕೊಂಡು ದುಡ್ಡು ಮಾಡ್ಕೋತೀರ ಅಂತ. ಮಿಸ್ ಆದರೆ ಒಂಚೂರು ಹೆಚ್ಚು ಕಮ್ಮಿ ಆದರೆ ಎಷ್ಟು ಹೆಂಗೆ ಹೆಂಗೆ ಬೈತಾರೆ ಅಂತ ನಮಗೆ ಮಾತ್ರ ಗೊತ್ತಿರುತ್ತೆ ಗೊತ್ತಾ. ಅವ್ರ ಕೈಲಿ ಬೈಸ್ಕೊಳ್ಳೋ ಬದಲು ಯಾವನಿಗೆ ಬೇಕು ನೀಟಾಗಿ ಮಾಡಿಬಿಟ್ರೆ ಚಿಕ್ಕ ಮುಚ್ಕೊಂಡು ದುಡ್ಡು ಕೊಡಪ್ಪ ಅಂತ ಕೇಳ್ಬೋದು ನಾವು ನೀಟಾಗಿ ಮಾಡಿಬಿಟ್ರೆ. ಹಂಗೆ ಕೆಲಸನೂ ಅಷ್ಟೇ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ವರ್ಕು ಚೆನ್ನಾಗಿರೋದು ಇಂಪಾರ್ಟೆಂಟು. ಕೆಲವು ಜನ ಕಣ್ಣಲ್ಲೇ ನೋಡ್ತಾರೆ ಕೆಲಸ ಹೆಂಗೆ ಮಾಡ್ತಾನೆ ಅಂತ. ಯಾಕಂದರೆ ಅದು ಕಲ್ತಿರೋ ವಿದ್ಯೆಗೆ ಯಾವತ್ತೂ ಶ್ರಮ ಇರಬೇಕು, ಅದು ಮಾಡಬೇಕು. ಶ್ರಮಕ್ಕೆ ಪ್ರತಿಫಲ ಭಗವಂತ ಕೊಟ್ಟೇ ಕೊಡ್ತಾನೆ. ಸರಿ ಅಂದ್ಬಿಟ್ಟು ನಾನು ಮಧ್ಯಾಹ್ನಕ್ಕೆ ಊಟಕ್ಕೆ ಹೋಗೋಣ ಬಾಣ, ಟೈಮ್ ಆಗೋಯ್ತು ಅಂದ್ಬಿಟ್ಟು ನಾನು ಹೊರಟೆ. ನನ್ನ ಸಾಹೇಬ್ರು ಕರ್ಕೊಂಡು ರೆಡಿ ಆಯಿತು ನೋಡಿ. ನಮ್ಮ ಅಂಬಾರಿ ತಗೊಂಡು ಕಿರ್ಗಾಲ್ಗೆ ಹೋದೆ. ಸೊ ಅಲ್ಲಿ ಡೈಲಿ ಏನು ಅನ್ನ ಸಾಂಬಾರು ತಿನ್ನೋದು ಅಂದ್ಬಿಟ್ಟು ಚಪಾತಿ ಕೊಡಮ್ಮ ಒಂದೆರಡು ಅಂತಂದೆ. ನೋಡಿ ಅಲ್ಲಿ ಚಪಾತಿ ಕೊಟ್ಟರು, ಬೋಂಡ ಬೇರೆ ಹಾಕಿದ್ರು. ಚಪಾತಿ ಓಕೆ, ಆದರೆ ಗೊಜ್ಜಿಗೆ ಉಪ್ಪು ಹಾಕಿ ಜಾಸ್ತಿ ಹಾಕ್ಬಿಟ್ಟೆ ಮುಂಡತ್ತವ ಅದಕ್ಕನ ಹೋಗಪ್ಪ.
ನೀನು ಕೂಡ ಹಾಗೆ ಇರ್ಬೇಕು.